ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to Siri Sampige YouTube channel. ಸ್ನೇಹಿತರೆ, ಒಂದು ಮನೆಯಲ್ಲಿ ಇಬ್ಬರು ಗಂಡು ಮಕ್ಕಳಿರ್ತಾರೆ. ಇಬ್ಬರನ್ನೂ ಕೂಡ ತಂದೆ ಚೆನ್ನಾಗೇ ಓದಿಸಿರ್ತಾರೆ ಸಾಧಾರಣ ಮಟ್ಟಿಗೆ. ಒಂದು ಹುಡುಗ ಡಿಗ್ರಿ, ಡಬಲ್ ಡಿಗ್ರಿ ಮಾಡ್ಕೊಂಡಿದ್ರೆ, ಇನ್ನೊಂದು ಹುಡುಗ PUC ಓದಿ ನಿಲ್ಲಿಸಿರ್ತಾನೆ. ಹೀಗಿರುವಾಗ ಇಬ್ಬರು ಕೂಡ ದುಡಿಯುವಂತಹ ಏಜಿಗೆ ಬಂದಿರ್ತಾರೆ. ದುಡಿಬೇಕಾಗತ್ತೆ, ಸಂಬಳ ಬೇಕಾಗತ್ತೆ ಅವ್ರಿಗೂ. ಅರ್ನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ತನ್ನ ತಂದೆಗೆ ಯಾರೋ ಒಬ್ಬ ವ್ಯಕ್ತಿ ಸಿಕ್ಕಿ ಪರಿಚಯಸ್ಥರು, ಈ ಒಂದು ಕಂಪ್ನಿಯಲ್ಲಿ ಕೆಲಸ ಇದೆ, ನಿನ್ನ ಮಕ್ಕಳು ಹೇಗೋ ಕೆಲಸಕ್ಕೆ ಹೋಗುವಂತಹ ಏಜಲ್ಲಿದ್ದಾರೆ, ಕೆಲಸಕ್ಕೆ ಹೋಗ್ತಾರೇನೋ ಕೇಳು, ನಾನು ಕಳಿಸ್ತೀನಿ ಅಂತ ಹೇಳ್ತಾರೆ. ಆಗ ತಂದೆ ಬಂದು ಮಕ್ಕಳಿಗೆ ಹೇಳ್ತಾರೆ, ಈ ಥರ ಯಾವುದೋ ಕಂಪ್ನಿಯಲ್ಲಿ ಕೆಲಸ ಇದೆ, ಹೋಗೋಗಿದ್ರೆ ಹೋಗ್ರಿ ಇಬ್ಬರು ಕೂಡ ಅಂತ. ಆಯಿತು ಅಂತ ಒಪ್ಕೊಳ್ತಾರೆ. ಆ ಕಂಪ್ನಿಗೂ ಕೂಡ ಹೋಗ್ತಾರೆ. ಆ ಕಂಪ್ನಿಯಲ್ಲಿ ಇಂಟರ್ವ್ಯೂ ಕೂಡ ಇಬ್ಬರೂ ಸಹ ಫೇಸ್ ಮಾಡ್ತಾರೆ. ಇಬ್ಬರು ಕೂಡ ಓಕೆ ಆಗ್ತಾರೆ. ಆಗ ಒಂದು ಹುಡುಗ, PUC ಓದಿದಂತಹ ಹುಡುಗ, ಸರಿ ನಾನು ಇವತ್ತಿಂದನೇ ಕೆಲಸಕ್ಕೆ ಬರ್ತೀನಿ, ನಾಳೆಯಿಂದನೇ ನಾನು ರಿಪೋರ್ಟ್ ಮಾಡ್ಕೋತೀನಿ ಅಂತ ಹೇಳ್ತಾನೆ. ಆದರೆ ಡಿಗ್ರಿ ಓದಿದಂತಹ ಹುಡುಗ ಏನಂತ ಹೇಳ್ತಾನೆ ಅಂದರೆ, ಇಲ್ಲ ನಾನು ಯೋಚನೆ ಮಾಡಬೇಕು, ಮನೆಗೆ ಹೋಗಿ ತಿಳಿಸ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಇಬ್ಬರು ಮನೆಗೆ ಬರ್ತಾರೆ. ಸಂಜೆ ತಂದೆ ಕೇಳ್ತಾನೆ, ಏನು ಮಾಡ್ಕೊಂಡ್ರಿ ಇಬ್ಬರೂ, ಕೆಲಸದ್ದೇನಾಯಿತು ಅಂತ. ಆಗ PUC ಓದಿದಂಥ ಹುಡುಗ, ಅಪ್ಪ ನಾನು ನಾಳೆಯಿಂದನೇ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆದರೆ ಡಿಗ್ರಿ ಓದಿದಂಥ ಹುಡುಗ, ಇಲ್ಲ ಅಪ್ಪ, ನನ್ನ ಒಂದು ಓದಿಗೆ ಇದು ಸರಿಯಾದಂತಹ ಸೂಕ್ತವಾದಂತಹ ಕೆಲಸ ಅಲ್ಲ, ನನಗೆ ಬೇರೆ ಯಾವ್ದಾದ್ರು ಕೆಲಸ ಸಿಗುತ್ತೆ, ನಾನು ಹೋಗ್ತೀನಿ ಅಂತ ಸುಮ್ಮನೆ ಇರ್ತಾನೆ. ಆಗ ಅಲ್ಲಿ ಕಂಪ್ನಿಯಲ್ಲಿ ಎಷ್ಟು ಸ್ಯಾಲ್ರಿ ಹೇಳಿರ್ತಾರೆ ಅಂತಂದರೆ 10ರಿಂದ 15 ಸಾವಿರ ಸಿಗುತ್ತೆ ಅಷ್ಟೇ ಅಂತ ಹೇಳಿರ್ತಾರೆ. ಅದಕ್ಕೂ ಕೂಡ PUC ಓದಿದಂತಹ ಹುಡುಗ ಒಪ್ಕೊಂಡಿರ್ತಾನೆ. ಅದೇ ವಿಷಯಕ್ಕೇನೆ ಈ ಡಿಗ್ರಿ ಓದಿದಂತಹ ಹುಡುಗ ನನಗೆ ಬೇಡ ಅಂತ ಹೇಳಿ ಬಂದಿರ್ತಾನೆ. ಅದೇ PUC ಹುಡುಗ ನಾಳೆಯಿಂದನೇ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ದವನು ಯಥಾ ಪ್ರಕಾರ ಕೆಲ್ಸಕ್ಕೆ ಹೋಗ್ತಾನೆ, ದುಡಿಮೆನೂ ಕೂಡ ಮಾಡ್ತಿರ್ತಾನೆ. ಹೀಗೆ ದಿನ ಕಳೀತಾ ಕಳೀತಾ ಒಂದು ಕಂಪ್ನಿ, ಎರಡು ಕಂಪ್ನಿ, ಮೂರು ಕಂಪ್ನಿ, ಹೀಗೆ ಹಲವಾರು ಕಂಪ್ನಿಗಳಿಗೆ ಇವನು ಇಂಟರ್ವ್ಯೂಗೆ ಹೋದರೂ ಕೂಡ ಇವನ ಒಂದು ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅಂದರೆ ಸುಮಾರು 50ರಿಂದ 60 ಸಾವಿರದಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಒಮ್ಮೆಲೆ ಸಿಗಬೇಕು ಅಂತ. ಎಲ್ಲೋದ್ರೂ ಕೂಡ ಆ ಒಂದು ದುಡ್ಡು ಈ ಒಂದು ಹುಡುಗನಿಗೆ ಸಿಗೋದಿಲ್ಲ. ತುಂಬ ವರ್ಷಗಳೇ ಕಳೆಯುತ್ತೆ. ಆ PUC ಓದಿದಂತಹ ಹುಡುಗನಿಗೆ ಮದುವೆನೂ ಆಗುತ್ತೆ, ಮಕ್ಕಳಾಗುತ್ತೆ, ಎಲ್ಲವೂ ಕೂಡ ಒಂದು ಫ್ಯಾಮಿಲಿ ಅನ್ನೋದು ಹೇಗಿರಬೇಕು ಎಲ್ಲವನ್ನ ಕೂಡ ಶುರು ಮಾಡ್ಕೊಳ್ತಾ ಹೋಗ್ತಾನೆ. ಆದರೆ ಡಿಗ್ರಿ ಓದಿದಂತಹ ಹುಡುಗ ಹಾಗೆ ಇರ್ತಾನೆ, ಇನ್ನೂ ಕೆಲ್ಸಕ್ಕೆ ಕೂಡ ಹೋಗಿರೋದಿಲ್ಲ. ಇದನ್ನೆಲ್ಲ ನೋಡಿದಂತಹ ಡಿಗ್ರಿ ಓದಿದ್ದ ಹುಡುಗ, ಅಯ್ಯೋ ನಾನು ಹೋಗ್ಬೇಕಾಗಿತ್ತು ಅವಾಗಲೇ ಕೆಲಸಕ್ಕೆ, ಈಗ ನೋಡಿ ಇವನಿಗೆ ಅವತ್ತು 15,000ಕ್ಕೆ ಹೋದಂತಹ ಇವನು ನನ್ನ ತಮ್ಮ, ಅವನಿಗೆ ಇವತ್ತು 50ರಿಂದ 60 ಸಾವಿರ ಸಂಬಳ ಸಿಗ್ತಾ ಇದೆ. ಆದರೆ ನಾನು ಅವತ್ತು ಹೋಗಿದ್ದಿದ್ರೆ ನನಗೂ ಕೂಡ ಇವತ್ತು 50ರಿಂದ 60 ಸಾವಿರ ಸಂಬಳ ಸಿಗುತ್ತಿತ್ತು ಅಂತ ಬೇಜಾರು ಮಾಡ್ಕೋತಾನೆ.
ಅವನು ಆದರೆ ಟೈಮು ಮೀರೋಗಿರುತ್ತೆ, ಅವನು ಏನೂ ಮಾಡೋದಕ್ಕೆ ಆಗಲ್ಲ. ಆಮೇಲೆ ಅವನಿಗೆ ಬುದ್ಧಿ ಬರುತ್ತೆ, ಹೋಗ್ಬೇಕಿತ್ತು ಅಂತ ಅಂದ್ಬಿಟ್ಟು. ಆ ಅವಕಾಶನ ನಾನು ಕಳ್ಕೊಂಡೆ ಅನ್ನೋದ್ರ ಜೊತೆಗೆ ತನ್ನಗೆ ತಾನೇ ಮನಸ್ಸಲ್ಲಿ ತುಂಬ ವ್ಯಥೆಯನ್ನು ಪಡ್ತಾನೆ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಕೆಲಸ ಆಗ್ಬೋದು, ಅದು ಸಣ್ಣದಾಗ್ಬೋದು, ದೊಡ್ಡದಾಗ್ಬೋದು, ಸಣ್ಣದ್ರಿಂದಾನೇ ದೊಡ್ಡದಾಗೋದು. ಹಾಗಾಗಿ ಇದು ಸಣ್ಣ ಪುಟ್ಟ ಕೆಲಸ, ನಾನು ಯಾಕೆ ಮಾಡಬೇಕು, ನನ್ನ ಒಂದು ಓದಿನ ರೀತಿಗೆ ಇದು ಸೂಕ್ತವಾದುದಲ್ಲ ಅನ್ನೋದನ್ನೆಲ್ಲ ಬಿಟ್ಟು ಒಂದು ಅವಕಾಶ ಅನ್ನೋದು ಸಿಕ್ಕಿದಾಗ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಂಡ್ರೆ ಅದೇ ಒಮ್ಮೆ ಒಂದಲ್ಲ ಒಂದು ದಿನ ದೊಡ್ಡ ಕೆಲಸವಾಗಿ ಪರಿಣಮಿಸುತ್ತೆ. ಸ್ನೇಹಿತರೆ, ಇಷ್ಟೇ ಈ ಒಂದು ಮಾತಿನ ತಾತ್ಪರ್ಯ ಏನು ಅಂತ ಅಂದರೆ, ಯಾರು ಒಂದು ಅವಕಾಶವನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ತಾರೋ ಅವತ್ತು ಅವರು ಮುಂದೆ ತುಂಬ ಚೆನ್ನಾಗಿರ್ತಾರೆ. ಹೇಗಿತ್ತು, ಏನಂತೀರಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.